Mysuru ಇನ ದಸರಾ ಅಂತ ಹೇಳಿದ್ರೆ ವಿಶ್ವವಿಖ್ಯಾತ ಮೈಸೂರು, ಇಡೀ ವಿಶ್ವವೇ ಬೆರಗಾಗಿ ಎಲ್ಲರೂ ಸಹ ಇಲ್ಲಿ ಒಂದೆಡೆ ಸೇರಿ ತುಂಬ ದೊಡ್ಡ ಹಬ್ಬ ನಮಗೆ. ನಾಡ ಹಬ್ಬ ಅಂತ ಹೇಳಿದ್ರೆ ತುಂಬ ದೊಡ್ಡ ಹಬ್ಬ. ಈ ಒಂದು ದೊಡ್ಡ ಹಬ್ಬದಲ್ಲಿ ಮೈಸೂರಿನ ಕೆಲವು ಭ್ರಷ್ಟ ಅಧಿಕಾರಿಗಳು ಯಾರಿದ್ದಾರೆ, ಒಂದಷ್ಟು ಜನಕ್ಕೆ ಅಂದರೆ ಮೈಸೂರಿನ ಕಾರ್ಯಕ್ರಮಗಳಿದಾವಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನು ಒಂದಷ್ಟು ಭ್ರಷ್ಟ ಅಧಿಕಾರಿಗಳು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಸ್ಥಳೀಯರಿಗೆ ಪ್ರತಿಶತ ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಸ್ಥಳೀಯರಿಗೆ ಅವಕಾಶ ಮಾಡಿಕೊಡುವಂಥ ಕಾರ್ಯಕ್ರಮಗಳಿಗೆ ಇವರೇನು ಮಾಡ್ತಾರೆ, ಹೊರಗಡೆ ಅವ್ರಿಗೆ ಯಾರು ದುಡ್ಡಿರ್ತಾರೆ, ಯಾರು ರಿಯಲ್ ಎಸ್ಟೇಟ್ ಏಜೆಂಟ್ಗಳಾಗಿರ್ತಾರೆ ಅಂಥವ್ರಿಗೆ ಕಮಿಷನ್ ಆಸೆಗೋಸ್ಕರ ಈ ಒಂದು ಕಮಿಷನ್ ಗಿರಾಕಿಗಳ ಥರ ಕೆಲಸ ಮಾಡ್ತಿರೋಂಥ ಭ್ರಷ್ಟ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ಈ ಒಂದು ಇದನ್ನು ಇಲ್ಲಿಗೆ ನಿಲ್ಲಿಸಬೇಕು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಸ್ಥಳೀಯವಾಗಿ ತುಂಬ ಜನ ಇದ್ದಾರೆ, ಕಾರ್ಯಕ್ರಮಗಳನ್ನ ಮಾಡೋಂಥವ್ರು, ಈವೆಂಟ್ಗಳನ್ನ ಮಾಡೋಂಥವ್ರು, ಎಲ್ಲರಿಗೂ ಅವಕಾಶ ಮಾಡಿಕೊಡಿ. ನಮ್ಮ ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ರಿ. ನೀವು ಬೇರೆಯವ್ರಿಗೆ ಯಾಕೆ ಅವ್ರ ಹತ್ರ ಕಮಿಷನ್ ಆಸೆಗೋಸ್ಕರ ಯಾಕೆ ಇಸ್ಕೊತೀರಾ? ಸ್ವಚ್ಛತೆ ಸ್ವಚ್ಛತೆಯಿಂದ ಮಾಡಿ ಕಾರ್ಯಕ್ರಮಗಳನ್ನ, ಕೆಲಸಗಳನ್ನ. ಅದನ್ನು ಬಿಟ್ಬಿಟ್ಟು ನೀವು ಇಲ್ಲಿ ದಸರಾ ಕಾರ್ಯಕ್ರಮದಲ್ಲಿ ಅದನ್ನು ಭ್ರಷ್ಟಾಚಾರ ಮಾಡಿ ಎಲ್ಲ ಭ್ರಷ್ಟಾಚಾರಗಳನ್ನು ಇದು ಮಾಡಿ ಕಾರ್ಯಕ್ರಮ ಯಾಕೆ ಮಾಡ್ತೀರಾ? ಹಾಗಾಗಿ ಭ್ರಷ್ಟಾಧಿಕಾರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ಭ್ರಷ್ಟ ರಾಜಕಾರಣಿಗಳಿಗೂ ಸೇರಿಸಿ ಹೇಳ್ತಾ ಇದ್ದೀನಿ, ಅವ್ರಿವ್ರ ಇನ್ಫ್ಲೂಯೆನ್ಸಿಂದ ಬರೋಂಥದ್ದು, ಇನ್ಫ್ಲೂಯೆನ್ಸ್ ಮಾಡೋಂಥದ್ದು ಮಾಡಿ ಅವ್ರ ಹತ್ರ ಕಮಿಷನ್ ಇಸ್ಕೊಂಡು ಮಾಡೋಂಥ ಕೆಲಸಗಳನ್ನ ಯಾರೂ ಮಾಡಬೇಡಿ. ದಸರಾ ಅಂತ ಹೇಳಿದ್ರೆ ಒಂದು ನಾಡ ಹಬ್ಬ, ಹಬ್ಬದ ರೀತಿ ಆಚರಣೆ ಮಾಡಬೇಕು, ನಾವು ಸ್ವಚ್ಛ ಮನಸ್ಸಿನಿಂದ ಆಚರಣೆ ಮಾಡಬೇಕು. ಅದನ್ನು ನೀವು ಈ ಥರ ಕಲ್ಮಶ ಮಾಡೋಂಥ ಕೆಲಸಗಳು ಯಾರೂ ಮಾಡಬೇಡಿ. ಇದನ್ನು ನಾನು ಇಲ್ಲಿಗೆ ಬಿಡಲ್ಲ, ತನಿಖೆ ಮಾಡಿಸ್ತೀನಿ, ಗ್ಯಾರಂಟಿ. ಇದು ಸ್ಥಳೀಯವಾಗಿ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ನಮಗೇನು ಅವಕಾಶಗಳು ಸ್ಥಳೀಯವಾಗಿ ಎಲ್ಲರಿಗೂ ಕಾರ್ಯಕ್ರಮಗಳು ಸಿಗಬೇಕು, ಅದನ್ನು ಮಾಡಲೇಬೇಕು. ಅದು ಅದರಲ್ಲೂ ಯುವ ದಸರಾದಲ್ಲಿ ಯುವ ದಸರಾದಲ್ಲಿ ಹದಿನಾಲ್ಕು ಕೋಟಿ ಏನೋ ಸ್ಯಾಂಕ್ಷನ್ ಆಗಿದೆ. ಅದನ್ನು ತಗೊಂಡೋಗಿ ಯಾರಿಗೋ ಬೇರೆಯವ್ರಿಗೆ ಕೊಟ್ಟರೆ, ಹೊರಗಡೆ ಅವ್ರಿಗೆ, ತಮಿಳ್ನಾಡವ್ರಿಗೆ ಕೊಡೋವಂಥದ್ದು ಯಾಕಪ್ಪ? ಯಾಕೆ ಮೈಸೂರಲ್ಲಿ ಯಾರು ಇಲ್ವಾ ಮಾಡೋವಂಥವ್ರು? ತುಂಬ ಜನ ಇದ್ದಾರೆ, ನಮಗೆ ಅಂತಲ್ಲ ಬೇರೆಯವ್ರಿಗೆ ಯಾರು ತುಂಬ ಜನ ಇದ್ದಾರೆ. ಎಲ್ಲರಿಗೂ ಅವಕಾಶ ಕೊಡಿ, ಅವಕಾಶ ಕೊಡೋದನ್ನು ಫಸ್ಟ್ ಇದು ಮಾಡಿ. ಅಧಿಕಾರಿಗಳು ಇದನ್ನು ತಿಳ್ಕೊಬೇಕು. ಇಲ್ಲ ಅಂತೇಳಿದ್ರೆ ದೊಡ್ಡ ಮಟ್ಟದಲ್ಲೇ ಹೋರಾಟ ಆಗುತ್ತಿದ್ದು, ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗುತ್ತೆ, ತನಿಖೆ ಮಾಡಿಸ್ಬೇಕಾಗುತ್ತೆ. ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ದಯಮಾಡಿ ಅಧಿಕಾರಿಗಳು ಇದನ್ನು ಎಚ್ಚರಿಕೆಯಾಗಿ ತಗೋಬೇಕು ನೀವು. ಇಲ್ಲ ಅಂತೇಳಿದ್ರೆ ನಾವು ದೊಡ್ಡ ಹೋರಾಟವನ್ನೇ ಮಾಡ್ತೇವೆ.